Trikala jyotisha ಪೀಠಂನ ವೀಕ್ಷಕ ಬಾಂಧವರಿಗೆಲ್ಲರಿಗೂ Nagesh Guruji ಮಾಡುವ ನಮಸ್ಕಾರಗಳು. ಪ್ರತಿಯೊಂದು ವರ್ಷದಲ್ಲೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ, ಒಂದಲ್ಲ ಒಂದು ತಿಂಗಳಿನಲ್ಲಿ ಗ್ರಹಣ ಅನ್ನುವಂಥದ್ದು ನಮಗೆ ಗೋಚರವಾಗುವಂಥದ್ದು ಸರ್ವೇ ಸಾಮಾನ್ಯ. ಗ್ರಹಣದಲ್ಲಿ ಇದ್ದಾಗ ಆಚರಣೆ ಮಾಡಬೇಕಾದಂತಹ ಕೆಲವು ಸಂಪ್ರದಾಯಗಳು, ಗ್ರಹಣ ಗೋಚರ ಇಲ್ಲದೇ ಇದ್ದಾಗ ಮಾಡಬೇಕಾಗಿರುವಂತಹ ಕೆಲವು ಪದ್ಧತಿಗಳನ್ನು ತಿಳಿದುಕೊಳ್ಳೋಣ. ಈ ಮಾಸದಲ್ಲಿ, ಭಾದ್ರಪದ ಮಾಸದಲ್ಲಿ ವಿಶೇಷವಾಗಿ ಚಂದ್ರಗ್ರಹಣ ಬರುವಂಥದ್ದು ನಮಗೆ ಭಾರತಕ್ಕೆ, ಭರತ ಖಂಡಕ್ಕೆ ಖಂಡಿತವಾಗಲೂ ಕೂಡ ತಗುಲುತ್ತೆ. ಆದ ಕಾರಣದಿಂದ ಗ್ರಹಣ ಸ್ಟಾರ್ಟ್ ಆಗುವಂಥದ್ದು ಏಳನೇ ತಾರೀಕು, ಅಂದರೆ ಪೌರ್ಣಮಿ ಕೂಡ ಇದೆ ಅವತ್ತು. ಅದೇ ದಿನದಿಂದ ಪಿತೃಪಕ್ಷನೂ ಕೂಡ ಸ್ಟಾರ್ಟ್ ಆಗುತ್ತದೆ. ಏಳನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ದಿನದಂದು ಭಾದ್ರಪದ ಮಾಸ ಶುಕ್ಲ ಪಕ್ಷದಲ್ಲಿ ಪೌರ್ಣಮಿಯ ದಿನದಂದು ಗ್ರಹಣವನ್ನು ರಾತ್ರಿ ಹನ್ನೊಂದು ಗಂಟೆ ಮೂವತ್ತಾರು ನಿಮಿಷದಿಂದ ಪ್ರಾರಂಭವಾಗುವಂಥದ್ದು. ಆದ ಕಾರಣದಿಂದ ಇಡೀ ರಾತ್ರಿ ನಮಗೆ ಭರತಖಂಡಕ್ಕೆ, ಭರತ ಭೂಮಿಗೆ ಗ್ರಹಣ, ಚಂದ್ರಗ್ರಹಣ ಅನ್ನುವಂಥದ್ದು ತಗುಲುತ್ತದೆ. ಆದ ಕಾರಣದಿಂದ ಕುಂಭ ರಾಶಿಯವರಿಗೆ ವಿಶೇಷವಾಗಿ ಗ್ರಹಣ ಅನ್ನುವಂಥದ್ದು ತಗುಲುವಂಥದ್ದು. ಮೇಷ ಲಗ್ನದಿಂದ ಪ್ರಥಮ ಸ್ಟಾರ್ಟ್ ಆಗಿ ಸಂಪೂರ್ಣವಾಗಿ ಎಂಟನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಅಂತಂದರೆ ಮೊದಲು ಅರ್ಲಿ ಮಾರ್ನಿಂಗ್ ರಾತ್ರಿ ಒಂದು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಕೂಡ ಗ್ರಹಣ ಅನ್ನುವಂಥದ್ದು ಇರುತ್ತದೆ, ಚಂದ್ರಗ್ರಹಣ. ಈ ಪೌರ್ಣಮಿಯ ದಿನದಂದು ಶತಭಿಷ ನಕ್ಷತ್ರ ಆಗಿರೋದ್ರಿಂದ ವಿಶೇಷವಾಗಿ ರಾಶಿ ನಕ್ಷತ್ರಗಳಿಗೆ ಅನುಸರಣೆಯಾಗಿ ಅನಂತ ಹುಣ್ಣಿಮೆ ಅನ್ನುವಂಥದ್ದು ಕೂಡ ಹೌದು, ಮತ್ತು ರಾಹು ಜಯಂತಿ ಅನ್ನುವಂಥದ್ದು ಕೂಡ ಇದೇ ದಿನದಲ್ಲಿ ಆಗುವಂಥದ್ದು ಇರುತ್ತೆ. ಈ ಚಂದ್ರಗ್ರಹಣದಿಂದ ಅನಂತ ಹುಣ್ಣಿಮೆ ರಾಹುವಿಗೆ ಸಂಬಂಧಪಡುವಂಥದ್ದು ಮತ್ತು ಶತಭಿಷ ನಕ್ಷತ್ರದಲ್ಲಿ ಜನನ ಆದಂತಹ ಮಕ್ಕಳಿಗಾಗಿರ್ಬೋದು, ಶತಭಿಷ ನಕ್ಷತ್ರದಲ್ಲಿ ಕುಂಭರಾಶಿಗೆ ಸಂಬಂಧಪಡುವಂತಹ ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಈ ಮಾಸ ಪೂರ್ತಿ ನಷ್ಟವನ್ನು ಅನುಭವಿಸಬೇಕಾಗಿರುತ್ತದೆ. ಆದ ಕಾರಣದಿಂದ ತುಂಬ ಶ್ರದ್ಧೆಯಿಂದ ಪೌರ್ಣಮಿಯನ್ನು ಸಂಪೂರ್ಣವಾಗಿ ಆಚರಣೆ ಮಾಡುವಂತಹ ಪದ್ಧತಿಯನ್ನು ತಿಳಿದುಕೊಳ್ಳಬೇಕಾಗಿರುತ್ತದೆ. ಚಂದ್ರಗ್ರಹಣದ ಸಮೇತ ಇರುವಂತಹ ಹನ್ನೆರಡು ರಾಶಿಗಳ ಫಲಾಫಲಗಳಲ್ಲಿ ಮುಖ್ಯವಾಗಿ ಅಡೆತಡೆಗಳು ಎದುರಾಗುವಂತಹ ಸಮಸ್ಯೆಗಳನ್ನು ಎದುರಿಸಬೇಕಾಗಿರುವಂತಹ ರಾಶಿಗಳು ಮೇಷರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ ಮತ್ತು ಕುಂಭರಾಶಿ. ಈ ರಾಶಿಯವರು ತುಂಬ ಸಮಸ್ಯೆಗಳನ್ನು ಎದುರಿಸಬೇಕಾಗಿರುತ್ತದೆ, ಅವಘಡಗಳನ್ನು ಎದುರಿಸಬೇಕಾಗಿರುತ್ತದೆ ಮತ್ತು ಯಾವುದೇ ರೀತಿಯ ವ್ಯವಹಾರ ವ್ಯವಹಾರದಲ್ಲೂ ಕೂಡ ಹಣಕಾಸಿಗೆ ಸಂಬಂಧಪಡುವಂತಹ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಆದ ಕಾರಣದಿಂದ ಈ ರಾಶಿ ನಕ್ಷತ್ರದವರು ಗಾಂಭೀರ್ಯವಾಗಿ ಕುಲದೇವರ ಆರಾಧನೆ, ಇಷ್ಟ ದೇವರ ಆರಾಧನೆ ಅನ್ನುವಂಥದ್ದು ಮಾಡಬೇಕಾಗಿರುತ್ತದೆ. ಮತ್ತು ಗೋವಿಗೆ ಮನೆ ಮನೆ ಕುಟುಂಬಕ್ಕೆ ಕರೆದುಕೊಂಡು ಬಂದು ಗೋವನ್ನು ಮುಕ್ಕೋಟಿ ದೇವತೆಗಳಿಗೆ ಸಂಬಂಧಪಡುವಂತಹ ಗೋವನ್ನು ಮನೆ ಅಂಗಳಕ್ಕೆ ಕರ್ಕೊಂಡು ಬಂದು ಪೂಜೆ, ಗೋವು ಪೂಜೆ ಮಾಡಿಸುವಂಥದ್ರಿಂದನೂ ಕೂಡ ಒಂದು ಶುಭ ಫಲ. ಮತ್ತು ನವಧಾನ್ಯಗಳನ್ನು ಕೂಡ ನೆನೆಸಿಟ್ಟು ಗೋವಿಗೆ ಆಹಾರ ರೂಪದಲ್ಲಿ ಕೊಟ್ಟಾಗ ನವಗ್ರಹಗಳಿಂದ ಗ್ರಹಣ ವಿಚಾರದಿಂದ ಸಮಸ್ಯೆಗಳನ್ನು ಕೂಡ ಎದುರಿಸುವಂತಹ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೊಳ್ಳಬಹುದು.